Hi hello friends, welcome to the G K smart circle YouTube channel. ನೋಡಿ, ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳಿ ನಿಯಮಿತ, ಇದರಲ್ಲಿ ಎಫ್ ಡಿ ಎ ಹುದ್ದೆಗಳಿಗೆ ಇದೀಗ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಾದರೆ ಫಸ್ಟ್ ಡಿವಿಷನ್ ಕ್ಲರ್ಕ್ಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಫೀಸ್ ಎಷ್ಟಿದೆ, ಕೊನೆಯ ದಿನಾಂಕ ಯಾವಾಗ ಮತ್ತು ಯಾರ್ಯಾರೆಲ್ಲ ಇದಕ್ಕೆ ಅರ್ಹರು, ಈ ಎಲ್ಲ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೇನೆ. ಸೊ ನೋಡಿ, ನೇಮಕಾತಿ ಪ್ರಕಟಣೆ ಇದೀಗ ಆರಂಭಗೊಂಡಿದೆ. ಹೆಚ್ಚಿನ ಡೀಟೇಲ್ಸನ್ನು ನೀವಿಲ್ಲಿ ಗಮನಿಸಬಹುದು. ನೋಡಿ, ಓದ್ತೀನಿ. ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳಿ, ಸೊ ಬೆಂಗಳೂರು, ಈ ಸಂಸ್ಥೆಯಿಂದ ಖಾಲಿ ಇರುವ ಈ ಕೆಳಕಂಡ ವಿವಿಧ ವೃಂದದ ಒಟ್ಟು ಮೂವತ್ತ್ನಾಲ್ಕು ಹುದ್ದೆಗಳ ನೇರ ನೇಮಕಾತಿಗಾಗಿ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೋಡಿ, ಟೋಟಲ್ ಆಗಿ ಮೂವತ್ತ್ನಾಲ್ಕು ಹುದ್ದೆಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಾದರೆ ನೀವು ಅರ್ಜಿಯನ್ನು ಸಲ್ಲಿಸಲು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಈ ಒಂದು ವೆಬ್ಸೈಟ್ನ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ವೆಬ್ಸೈಟ್ ಲಿಂಕನ್ನು ನಾನು ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ವಿಡಿಯೋ ನೋಡಿದ ನಂತರ ನೀವು ಹೋಗಿ ಅಪ್ಲೈಯನ್ನು ಮಾಡಬಹುದು. ನೋಡಿ, ಲಿಂಕ್ ಮುಖಾಂತರ ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರವೇ ಅರ್ಜಿ ಸಲ್ಲಿಸತಕ್ಕದ್ದು ಹಾಗೂ ನಿಗದಿತ ಅರ್ಜಿ ಶುಲ್ಕವನ್ನು ಆನ್ಲೈನ್ ಮುಖಾಂತರವೇ ಒಂದು ಪಾವತಿಸಬೇಕಾಗುತ್ತೆ. ಸೊ ಆಫ್ಲೈನ್ ಅವ ನಿಮಗೆ ಅರ್ಹರಿದಿಲ್ಲ. ಇನ್ನು ಅರ್ಜಿಗಳನ್ನು ಖುದ್ದಾಗಿ ಅಂಚೆ, ಕೊರಿಯರ್ ಇತ್ಯಾದಿಗಳ ಮೂಲಕ ಸಲ್ಲಿಸಲು ಅವಕಾಶ ಇಲ್ಲದಿಲ್ಲಲೆಂದು ಈ ಮೂಲಕ ಸ್ಪಷ್ಟಪಡಿಸಲಾಗಿದೆ. ನೋಡಿ, ನೀವು ಆನ್ಲೈನ್ ಬಿಟ್ಟು ಖುದ್ದಾಗಿ ಅಂಚೆ, ಕೊರಿಯರ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸ್ತೀನಿ ಅಂದರೆ ಅದಕ್ಕೆ ಅವಕಾಶವಿಲ್ಲ. ಸೊ ಇದು ನಿಮಗೆ ನೆನಪಿರಬೇಕು. ಹಾಗಾದರೆ ನೇರ ನೇಮಕಾತಿಗೆ ಒಂದು ಪರಿಗಣಿಸಲಾಗಿರುವ ಹುದ್ದೆಗಳ ವಿವರ ಈ ಕೆಳಕಂಡಂತಿದೆ. ಸೊ ಡೀಟೇಲ್ಸನ್ನು ನೋಡೋಣ. ನೋಡಿ, ಒಂದನೇ ಹುದ್ದೆ ಅಂತ ನೋಡೋದಾದರೆ ಫಾರ್ಮಾಸಿಸ್ಟ್ ಅಂತ ಕರೀತಾರೆ. ಸೊ ವೇತನ ಶ್ರೇಣಿ ಹದಿನಾರು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಇದೆ. ಒಟ್ಟು ಏಳು ಉದ್ಯೋಗಗಳಿಗೆ ಕರೆಯಲಾಗಿದೆ. ಸೊ ಮೀಸಲಾತಿ ವರ್ಗೀಕರಣ ನೋಡೋದಾದರೆ ರಾಜ್ಯ ಮಟ್ಟದ ಉಳಿಕೆ ವೃಂದದ ಹುದ್ದೆಗಳು, ಸೊ ಸಾಮಾನ್ಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಪ್ರವರ್ಗ ಟು ಎ, ಟೋಟಲ್ ಏಳು ಪೋಸ್ಟ್ಗಳಿದ್ದಾವೆ ಇದರಲ್ಲಿ. ಸೊ ಯಾವ್ಯಾವ ಕೆಟಗರಿಗೆ ಎಷ್ಟು ಪೋಸ್ಟ್ ಇದೆ ಅಂತಕ್ಕಂಥದ್ದು ಗಮನಿಸಬೇಕು. ಇನ್ನು ಪ್ರಥಮ ದರ್ಜೆ ಹುದ್ದೆಗಳು, ಇದಕ್ಕೆ ಸಂಬಂಧಪಟ್ಟಂತೆ ಗಮನಿಸಬೇಕು. ಸೊ ನೋಡಿ, ಪ್ರಥಮ ದರ್ಜೆ ಸಹಾಯಕ ಇಲ್ಲಿ ಹದಿಮೂರು ಸಾವಿರದ ಆರುನೂರರಿಂದ ಇಪ್ಪತ್ತಾರು ಸಾವಿರವರೆಗೂ ಸ್ಯಾಲ್ರಿ ಇದೆ. ಸೊ ಹತ್ತು ಉದ್ಯೋಗಗಳಿದ್ದಾವೆ. ಹಾಗಾದರೆ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಉದ್ಯೋಗಗಳಿದೆ ಅಂತಕ್ಕಂಥದ್ದನ್ನು ಗಮನಿಸಿ ನೀವು ಇದನ್ನ ನೋಡ್ಕೋಬಹುದು. ಇನ್ನು ಮೂರನೇ ಪ್ರಮುಖ ಮಾಹಿತಿ ಅಂದರೆ ವಿಕ್ರಯ ಸಹಾಯಕರು. ಸೊ ವಿಕ್ರಯ ಸಹಾಯಕರು ಹದಿನೈದು ಸಾವಿರದ ಐನೂ ಸಾರಿ ಹನ್ನೆರಡು ಸಾವಿರದ ಐನೂರರಿಂದ ಇಪ್ಪತ್ತ್ನಾಲ್ಕು ಸಾವಿರ ಇದೆ. ಸೊ ಒಟ್ಟು ಹದಿನಾರು ಉದ್ಯೋಗಗಳು ವಿಕ್ರಯ ಸಹಾಯಕರಿಗೆ ಸಂಬಂಧಪಟ್ಟಂತಿದೆ. ಸೊ ಇನ್ನು ವಿಕ್ರಯ ಸಹಾಯಕರು ಸೆಕೆಂಡ್, ಇಲ್ಲಿ ಕೂಡ ಸೇಮ್ ಸ್ಯಾಲ್ರಿ ಇದೆ, ಹನ್ನೆರಡು ಸಾವಿರದ ಐನೂರರಿಂದ ಇಪ್ಪತ್ತ್ನಾಲ್ಕು ಸಾವಿರ. ಇಲ್ಲಿ ಒಂದು ಪೋಸ್ಟ್ ಇದೆ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸನ್ನು ಗಮನಿಸಬಹುದು. ಇನ್ನು ಮಹಿಳೆ ಅಥವಾ ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೀಸಲಿರಿಸಿದ ರಿಕ್ತ ಸ್ಥಾನಗಳಿಗೆ ಅರ್ಹ ಅಭ್ಯರ್ಥಿಗಳು ಲಭ್ಯವಾಗದಿದ್ದಲ್ಲಿ ಅಂತಹ ರಿಕ್ತ ಸ್ಥಾನಗಳನ್ನು ಆಯಾಯ ವರ್ಗಕ್ಕೆ ಸೇರಿದ ಇತರೆ ಅಭ್ಯರ್ಥಿಗಳಿಗೆ ಭರ್ತಿ ಮಾಡಲಾಗುತ್ತದೆ. ಸೊ ಓಕೆ, ಮೀಸಲಾತಿ ಸಂಬಂಧಪಟ್ಟಂತೆ ಈ ರೀತಿ ವರ್ಗೀಕರಣವಿದೆ. ಇದೆಲ್ಲ ನೀವು ಡೀಟೇಲ್ಸನ್ನು ಗಮನಿಸಬಹುದು. ಇನ್ನು ಈ ವಿದ್ಯಾರ್ಹತೆ ನಾವು ನೋಡೋದಾದರೆ ನೋಡಿ, ವಿದ್ಯಾರ್ಹತೆ ಸೊ ಏನೇನು ವಿದ್ಯಾರ್ಹತೆ ಇರಬೇಕು? ಫಾರ್ಮಸಿಸ್ಟ್ಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಸರ್ಕಾರದ ಅಂಗೀಕೃತ ಸಂಸ್ಥೆಯಿಂದ ಡಿಪ್ಲೊಮೊ ಇನ್ ಫಾರ್ಮಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಬೇಕು. ನೋಡಿ, ಡಿಪ್ಲೊಮೊ ಇನ್ ಫಾರ್ಮಸಿಯಲ್ಲಿ ತೇರ್ಗಡೆಯಾಗಿರಬೇಕು. ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನ್ನಲ್ಲಿ ಜ್ಞಾನ ಹೊಂದಿರಬೇಕು. ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆಗೆ ಕನ್ನಡ ಜ್ಞಾನ, ಬರೆಯಲು ಕನ್ನಡ ಸ್ವಚ್ಛವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು. ಸೊ ಇಷ್ಟು ಮಾಹಿತಿ ಇರುತ್ತೆ. ಅದರಿಂದ ಪ್ರಥಮ ದರ್ಜೆ ಸಹಾಯಕರಿಗೆ ಸೊ ನೋಡಿ, ಯಾವುದೇ ವಿಶ್ವವಿದ್ಯಾಲಯದಿಂದ ಪದವಿ ಮುಗಿದಿರಬೇಕು, ಡಿಗ್ರಿ ಆಗಿರಬೇಕು ಪ್ರಥಮ ದರ್ಜೆಗೆ ಹಾಕಬೇಕಂದ್ರೆ. ಜೊತೆಗೆ ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನ್ನಲ್ಲಿ ಜ್ಞಾನ ಇರಬೇಕು. ಸೊ ಕನ್ನಡ ಓದಲು ಸ್ವಚ್ಛವಾಗಿ ಮಾತನಾಡಲು ಬರಬೇಕು. ಇನ್ನು ವಿಕ್ರಯ ಸಹಾಯಕರು, ಇಲ್ಲಿ ದ್ವಿತೀಯ ಪಿ ಯು ಸಿ ಪಾಸಾಗಿರಬೇಕು. ಇಲ್ಲಿ ಕೂಡ ಕಂಪ್ಯೂಟರ್ ಆಪರೇಷನ್ಸ್ ಆಗಿರ್ಬೋದು, ಅಪ್ಲಿಕೇಶನ್ನಲ್ಲಿ ಜ್ಞಾನ, ಇನ್ನು ಕನ್ನಡವನ್ನು ಬರೆಯಲು ಓದಲು ಸ್ವಚ್ಛವಾಗಿ ಮಾತನಾಡಲು ಬರಬೇಕಾಗುತ್ತೆ. ಓಕೆ, ಸೊ ಇನ್ನು ಹೆಚ್ಚಿನ ಡೀಟೇಲ್ಸ್ ವಯೋಮಿತಿ ನೋಡಿ. ವಯೋಮಿತಿ ಹದಿನೆಂಟು ವರ್ಷ ಆಗಿರಬೇಕು ಎಲ್ಲದಕ್ಕೂ. ಸೊ ಗರಿಷ್ಠ ವಯೋಮಿತಿ ಮೂವತ್ತೈದು. ಸೊ ಪ್ರವರ್ಗ two A, two B, three A, three ಬಿಗೆ ಮೂವತ್ತೆಂಟು ವರ್ಷ. ಸೊ ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ನಲವತ್ತು ವರ್ಷ ಮೀರಿರಬಾರದು. ಸೊ ವಿಕಲಚೇತನರು ಮತ್ತು ವಿಧವೆಯರಿಗೆ ಹತ್ತು ವರ್ಷಗಳ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕ ನೋಡಿ, ನೀವೇನಾದರೂ ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ವಿಕಲಚೇತನ ಆಗಿದ್ದರೆ ಐನೂರು ರೂಪಾಯಿ ಇದೆ. ಸೊ ಪ್ಲಸ್ ಗೇಟ್ವೇ ಚಾರ್ಜಸ್ ಇರುತ್ತೆ. ಇತರೆ ವರ್ಗ ಆಗಿದ್ದರೆ ಒಂದು ಸಾವಿರ ರೂಪಾಯಿ ಇದೆ. ಓಕೆ, ಸೊ ನಾವು ಅರ್ಜಿ ಸಲ್ಲಿಸಲು ಪ್ರಾರಂಭ ಮತ್ತು ಕೊನೆಯ ದಿನಾಂಕ ನೋಡಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಕೊನೆಯ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದು ಕೊನೆಯ ದಿನಾಂಕವಾಗಿರುತ್ತದೆ. ಸೊ ಅರ್ಜಿ ಸಲ್ಲಿಸ್ತಕ್ಕಂಥ ಕೊನೆಯ ದಿನಾಂಕಗಳು. ಸೊ ಉಳಿದಂಥ ಸೂಚನೆ ಗಮನಿಸಬಹುದು. ಸೊ ಹೋಗಿ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈಯನ್ನು ಮಾಡಿ. ಓಕೆ, ಸೊ ಇದು ಮುಖ್ಯವಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಸೊ ಆಫ್ಲೈನ್ ಇಲ್ಲಿ ಅವಶ್ಯಕತೆ ಇರುವುದಿಲ್ಲ ಎಂಬತಕ್ಕಂಥದ್ದು ಗಮನಿಸಬೇಕು.